ಹತ್ತು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದ ಸೂರಣ್ಣವರ ತೋಟದ ಚನ್ನದಾಸ ಕೋಡಿ ಸಮುದಾಯದ ಜನರು. ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸೂರಣ್ಣವರ ತೋಟದ ದಾಸರ ಕಾಲೋನಿಯ ವಾರ್ಡ್ ನಂಬರ್ ಐದು ಮತ್ತು ಆರನೆಯ ವಾರ್ಡಿನ ವಾಸವಾಗಿರುವ ಚನ್ನದಾಸರ ಸಮುದಾಯದ ಸುಮಾರು ಒಂದು ಸಾವಿರದಿಂದ ಹದಿನೈದು ನೂರು ಜನರು ವಾಸವಾಗಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಮನೆಗಳಿಗೆ ಶೌಚಾಲಯವನ್ನು ನಿರ್ಮಿಸಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರು ಹೇಳುತ್ತಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದೇ ಮನೆ, ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ ಇನ್ನೂ ಹಲವು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ ಎಂದು ಸ್ಥಳೀಯ ನಿವಾಸಿಯಾದ ಸದಾಶಿವ್ ಗಾಣಗೇರ್ ಹೇಳಿದರು.
ಆಗೈತ್ರಿ, ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಸಾರ್ವಜನಿಕ ಬೋರ್ವೆಲ್ ಹಾಕ್ಸ್ಕೊಂಡಾರ್ರಿ. ಅದು ಅವ್ರ ಮನೆ ಮುಂದೆ ಐತಿ. ಹೆಣ್ಮಕ್ಳದು ನೀರು ತುಂಬ್ಕೊಳಕ್ ಹೋದ್ರೆ ಅವ್ರು ನೀರು ತುಂಬಿಡ್ಸುವಾರ.
ಯಾವ ಕಾರಣಕ್ಕೆ ತುಂಬ ಗುಡಿಸೋರು?
ಕಾರಣ ಅಂತಂದ್ರೆ ಸರ, ಇಪ್ಪತ್ತು ವರ್ಷದಿಂದ ಅವರ ಒಂದು ದೇವಸ್ಥಾನದ ಕಮಿಟಿ ನಡೆಸ್ತಿದ್ರಿ. ಇದ್ದಿದ್ದ ದುಡ್ಡೆಲ್ಲ ಅವ್ರ ಕಡೆ ಇರ್ತಿತ್ತು. ಎರಡು ವರ್ಷದಿಂದ ನಾವು ಏನು ಮಾಡಿದೀವಿ ರೀ, ದೇವಸ್ಥಾನದ ಮೂರ್ತಿ ತರೋ ಸಂಬಂಧ ನಾವು ರೊಕ್ಕ ಕೇಳಕ್ ಹೋದಿವ್ರಿ. ಅವ್ರು ಏನಂದ್ರು, ನನ್ನ ಕಡೆ ಒಂದು ರೂಪಾಯಿ ರೊಕ್ಕ ಇಲ್ಲ, ನನ್ನ ಕಡೆ ಕೇಳಬೇಡ್ರಿ, ನೀವು ಈ ಕಡೆ ಬರಬೇಡ್ರಿ ಅಂತಂದು ಬೈದು ಕಳ್ಸರ್ರಿ. ನಾವೆಲ್ಲ ನಮ್ಮ ಚನ್ನದಾಸರ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ರೈತರ ಕುರುಬರದು ಪಟ್ಟಿ ಹಾಕಿ ದೇವ್ರದ ಮೂರ್ತಿದು ತಂದೀವ್ರಿ. ಅದು ತಗೊಂಡ್ ಬಂದ ನಂತರ ಅವ್ನಿಗೆ ಏನಾತ್ರಿ, ನನ್ನ ಬಿಟ್ಟು ನಾ ಒಬ್ಬ ಮೆಂಬರ್ದ ನನ್ನ ಬಿಟ್ಟು ಇವ್ರು ಇಷ್ಟೆಲ್ಲ ಮಾಡತ್ತಾರ ಅಂತೇಳಿ ಸಾರ್ವಜನಿಕರಿಗೆ ಅಷ್ಟು ಅಷ್ಟ್ರಿಗೂ ಭಾಳ ತೊಂದರೆ ಕೊಡತ್ತೇನ್ರಿ. ಇದ ಮೇನ್ ಕಾರಣ ರೀ.
ಎಷ್ಟು
ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಅವ್ನ ಕಡೆ ರೊಕ್ಕ ಐತ್ರಿ, ಕೇಳಕ್ ಹೋದ್ರ ಅವ ರೊಕ್ಕ ಕೊಡವಲ್ರಿ.
ಎಷ್ಟು ಜನಸಂಖ್ಯೆ ಐತ್ರಿ ಇಲ್ಲಿ ನಿಮ್ಮ ವಾರ್ಡ್ನ್ಯಾಗ?
ಜನಸಂಖ್ಯೆ ಕಡಿಮೆ ಅಂತಂದ್ರು ನಮ್ಮ ಚನ್ನದಾಸ ಇದು ಚ ಚನ್ನದಾಸರ ಸಮುದಾಯದವ್ರು ರೀ ಒಂದು ಐದ್ನೂರಿಂದ ಆರ್ನೂರು ತನ ಅದಾರ್ರಿ.
ಈ ಅಷ್ಟು ಜನ ಯಾವುದೋ ಮೂಲಭೂತ ಸೌಕರ್ಯ ಇಲ್ಲ.
ಯಾವುದೂ ಇಲ್ರಿ ಸರ. ಒಂದು ಟಾಯ್ಲೆಟ್ ಇಲ್ಲ, ಮನಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ದು ಇಲ್ರಿ.
ಗ್ರಾಮ ಪಂಚಾಯತಿ ಮೆಂಬರ್ಗಳು ನಿಮ್ಮ ವಾರ್ಡ್ದವ್ರು ಏನಂತಾರೆ?
ಮೆಂಬರ್ಗಳು ರೀ, ಈಗ ಮೆಂಬರ್ ಹಿಂಗೆ ಇದು ಮಾಡತ್ತೇನ್ರಿ. ನಮ್ಗೆ ಪಂಚಾಯತಿಗೆ ಹೋದಿವತ್ತಂದ್ರೆ ಪಂಚಾಯತಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದಿವತ್ತಂದ್ರೆ, ಆಫೀಸರ್ನ ಕರ್ಕೊಂಡ್ ಬಂದಿವಿ ಅಂದ್ರೆ ಅವ್ರಿಗೆ ದಬಾನ್ಕೆ ಹಾಕಿದ್ ಮಾತಾಡ್ತಾನ್ರಿ. ನನ್ನ ಪರ್ಮಿಷನ್ ಇಲ್ದ ನೀವು ಯಾಕೆ ಇಲ್ಲಿ ಬರ್ತೀರಿ, ಅದನ್ನ ಇದು ಇದು ನನ್ನ ವಾರ್ಡ ನಾ ಮಾಡ್ಬೇಕಾ, ನೀವು ಯಾಕೆ ಇಲ್ಲಿ ಬಂದು ಅದನ್ನ ಇದನ್ನೆಲ್ಲ ಉಸ್ತುವಾರಿ ಮಾಡ್ತೀರಿ ನೀವು ಇಂತ ಹಿಂಗೆ ಹಿಂಗೆ ಮಾತಾಡಿ ಅವ್ರನ್ನ ಒಳಗೆ ಕಳಿಸ್ತಾನ್ರಿ. ಕೆ ಬಿ ಅವ್ರನ್ನ ಸುದ್ಕ ಕರ್ಸಿದ್ದೀವಿ ರೀ ನಾವು. ಇವೆಲ್ಲ ನಮ್ಮಲ್ಲಿ ಕರೆಂಟ್ ವೈರು ನಲ್ವತ್ತು ವರ್ಷದಿಂದ ಅವು ಹಳಿವದಾವ್ರಿ. ಅವು ಹರಿದು ಬಿದ್ದು ಹಿಂಗೆ ಒಂದು ಸ್ವಲ್ಪ ಏನೋ ಒಂದು ನಾಯಿಗದು ನಾಯಿ ಮ್ಯಾಗ ಬಿದ್ದು ಅದು ಜೀವ ಹಾನಿ ಆತ್ರಿ. ಅದು ಮನುಷ್ಯರ ಮ್ಯಾಗ ಬಿತ್ತಂದ್ರೆ ಮನುಷ್ಯರ ಸಣ್ಣ ಹುಡುಗರು ಕಂಟಿನ್ಯೂ ರೋಡ್ ಮ್ಯಾಗ ತಿರುಗಾಡಕತ್ತಿರ್ತಾರ್ರಿ. ಆದ್ರ ಮನುಷ್ಯರ ಮ್ಯಾಗ ಬಿದ್ದು ಜೀವ ಹಾನಿ ಆತಂದ್ರ ನಾವು ಹತ್ತು ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾನಂದ್ರು ಜೀವ ಜೀವ ಹೊಳಿ ಬರೋದಿಲ್ರಿ. ನಾವೆಲ್ಲ ಪಂಚ ಇದು ಕೆ ಬಿ ಅವ್ರನ್ನ ಕರ್ಸಿದ್ವಿ ರೀ. ಕೆ ಬಿ ಅವ್ರಿಗೂ ಒಂದು ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿ ಒಳಗೆ ಕಳಿಸಿದ್ರಿ.
ಈಗ ನಿಮ್ಗೆ ಏನಾಗಬೇಕಿತ್ತು ಮೂಲಭೂತ ಸೌಲಭ್ಯಗಳು?
ನಮಗ್ರಿ ನೀರು, ಮನಿಗಳ್ರಿ, ರೋಡು, ಕರೆಂಟು, ಶೌಚಾಲಯ, ಟಿ ಸಿ ರೀ, ಟ್ರಾನ್ಸ್ಫಾರ್ಮರ್ ಒಂದು ಬೇಕ್ರಿ ನಮ್ಗೆ.
ಇಷ್ಟೆಲ್ಲ ಅನಾನುಕೂಲ ಐತ್ರಿ ಐತ್ರಿ ನಮ್ಗೆ.
ಎಷ್ಟು ವರ್ಷಗಳಿಂದ ಈ ಟೈಪ್ ಐತ್ರಿ ಇಲ್ಲಿ?
ಇದು ಸುಮಾರು ನೋಡ್ರಿ, ಇಲ್ಲಿ ಈಗ ನಮ್ಮಲ್ಲಿ ಅಂತೂ ಈಗ ನಾಲ್ಕೈದು ವರ್ಷದಿಂದ ಅಂತೂ ಒಂದು ನಾಲ್ಕೈದು ವರ್ಷ ಅಲ್ರಿ, ಹತ್ತು ವರ್ಷಗಳು ಹತ್ತು ವರ್ಷದಿಂದ ಅಂತೂ ಒಂದು ಮನೆ ಹಾಕಿಲ್ರಿ. ಇದ್ದದ್ದು ಎಲ್ಲ ಅವರು ಸ್ವಂತ ಜಾಗಗಳು ಅದಾವ್ರಿ, ಉತ್ತಾರ ಐತ್ರಿ. ಆದ್ರ ಮೆಂಬರ್ಗಳು ಮನಿಗಳು ಹಾಕ್ವಾರ. ಕೇಳಕತ್ರ ನನ್ನೇನು ಕೇಳ್ತೀರಿ ನೀವು ಅತ್ತಾರ್ರಿ. ನನ್ನ ನನ್ನ ಕೇಳಕ್ ನಿಮ್ಗೇನು ಹಾಕೈತಿ? ನಾವು ಓಟ್ ಹಾಕಿದೀವಿ ಅಂತಂದ್ರೆ ನಾವು ಅದನ್ನ ಕೇಳಕ್ ಹೋದ್ರ ಅದನ್ನ ನೀರಿಂದು ಮತ್ತು ಈ ಮನೆಗಳದ್ದು ಕಂಪ್ಲೇಂಟ್ ಕೊಟ್ಟಾನ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ. ಹೆಣ್ಮಕ್ಳದು ನೀರು ಕೇಳಂತ್ಲಿ ರೀ, ನನ್ನ ಯಾಕೆ ಕೇಳ್ತೀರಿ ನೀವು? ಪಂಚಾಯತ್ರಿಗೂ ನಾವು ಕೇಳಿಲ್ರಿ, ಪಂಚಾಯತಿ ಕೇಳ್ರಿ ನೀವು ಪಂಚಾಯತಿಗೆ ಯಾಕೆ ಹೋಗ್ತೀರಿ? ನಿಮ್ಮನ್ನ ಜೀವ ಸಹಿತ ಸುಡ್ತಾನ, ನಿಮ್ಮನ್ನ ಬಡಿತಾನ, ಕೊಲ್ತಾನ, ಹಿಂಗೆ ಬೆದರಿಕೆ ಹಾಕ್ತಾನ್ರಿ, ಬಡ್ದಾನ್ರಿ ಹೆಣ್ಮಕ್ಳನ್ನ ಬಡ್ದಾನ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಯಾನ.
ನಿಮ್ಮ ಹೆಸರು?
ನನ್ನ ಹೆಸರು ಸದಾಶಿವ ಉದ್ದಪ್ಪ ಗಾಣಿಗರ್ ಅಂತ ಹೇಳ್ರಿ.
ಈ ಕಾಲೋನಿಯಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಎರಡು ಕೊಳವೆ ಬಾವಿ ಕೊರೆಸಿದ್ದರು. ಇಲ್ಲಿಯವರೆಗೆ ಕುಡಿಯಲು ಒಂದು ಹನಿ ನೀರಿಲ್ಲದಂತಾಗಿದೆ. ನೀರಿಗಾಗಿ ಬೇರೆ ಬೇರೆ ಹೊಲಗದ್ದೆಗಳಿಗೆ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಲ್ಲಿಯ ಸ್ಥಳೀಯ ನಿವಾಸಿಯಾದ ಕಮಲವ್ವ ಗಾಣಗೇರ್ ತಮ್ಮ ಅಳಲನ್ನು ನಮ್ಮ ಕೆಎನ್ಎನ್ ಕನ್ನಡ ಸುದ್ದಿ ವಾಹಿನಿ ಮಾಧ್ಯಮ ಜೊತೆಗೆ ಹಂಚಿಕೊಂಡರು.
ಹೇಳ್ರಿ.
ನಮ್ಗೆ ಶೌಚಾಲಯ ಇಲ್ರಿ. ಮತ್ತು ರೀ ನಮ್ಗೀಗ ನೀರಿನ ಸಮಸ್ಯೆನ ಭಾಳ ಐತ್ರಿ. ಒಟ್ಟು ಜಮ ಜಲಕುಂಬದವ್ರಿ ಬೋರ್ ಹೊಡ್ಸ್ಯಾರ್ಗು ಸಮ ಪಂಚಾಯತ್ದವ್ರ ನಮ್ಗೆ ನೀರು ಬಿಟ್ಟಿಲ್ಲ ರೀ. ನಾವು ಬಾವಿ ಬಾವಿ ತಿರ್ಗ್ಯಾಡಿ ನೀರು ತರಬೇಕಾಗೈತೆ ರೀ. ಅದಕ್ಕೆ ನಮ್ಗೆ ಸಮಸ್ಯೆ ಆಗಿ ನಾವು ಪಂಚಾಯತಿ ಅವ್ರನ್ನ ಕೇಳ್ಬೇಕನ್ನ ಇಲ್ಲಿ ಮಂದೆಲ್ಲ ನಮ್ಮನ್ನ ಇದನ್ನ ಮಾಡತ್ಯಾರ.
ಪಂಚಾಯತಿಯವ್ರು ಏನಂತಾರೆ ರೀ?
ಪಂಚಾಯತಿ ಅವ್ರು ಏನಂತಾರೆ, ನಿಮ್ಮಲ್ಲಿ ಒಬ್ಬ ಮೆಂಬರ್ದಾನು ಮೆಂಬರ್ ನೀವು ಕೇಳ್ಕೊರತ್ತಾರ್ರಿ ಅವ್ರು.
ಹ್ಞೂ.
ನಮ್ಮ ಮೆಂಬರ್ ಕೇಳಕ್ಕೆ ಹೋದ್ರೆ ನಮ್ಗೆ ಏನೂ ಮಾಡಕ್ಕೆ ತಯಾರಿಲ್ಲ ರೀ.
ಏನಂತಾರೆ ಅವ್ರು ಮೆಂಬರ್?
ಅವ್ರು ಏನಂತಾರ, ನಾವು ನಮ್ಮನ್ನ ಮೆಂಬರ್ ಕೇಳಕ್ಕೆ ಹೋದ್ರಿ ಸರ, ನೀವು ನನ್ನ ಕೇಳಬೇಡ್ರಿ, ಬಡಿಯಾಕ ಬರೋದ್ರಿ, ಬೇಯುದ ಅನ್ನುದ.
ಏನಂತಾರೆ ನಿಮ್ಮ
ಮತ್ತು ರೀ ನೀರು ತುಂಬಾಕ ಹೋದ್ರೆ ನಮ್ಗೆ ಹಾದಿನೂ ಇಲ್ರಿ. ನೀರು ಪಾವ ನೀರು ತುಂಬಾಕ ಹಾದಿಂದ ಕಡ್ಗೊಳ್ ಕಸದೋಗುದ, ಕಾಲೇ ಹೊದಿದ ಮಾಡ್ತಾನೆ ರೀ. ಮತ್ತು ರೀ ನಮ್ಗೆ ಹಾದಿನೂ ಬಿಟ್ಟಿಲ್ಲ ರೀ. ಬ್ಯಾಸಿಗ್ಯಾಗ ಹೋಗಾನ ಹಿಂಗೆ ಮಾಡಿದ್ರಿ ನಾವು ನೀರು ಹಾದಿ ಬಂದ್ ಮಾಡಿಬಿಟ್ಟ ನಾವು ನೀರು ಹೋಗುದು ಬಿಟ್ಟದೀವಿ ರೀ. ಅವ್ನು ನೀರ ನಮ್ಗೆ ಕುಡುದಿಲ್ಲ ನನ್ನ ನಾವು ಬಿಟ್ಟು ಬಿಟ್ಟಿವಿ ರೀ. ಮತ್ತು ಬ್ಯಾ ಹೆಣ್ಮಕ್ಳನ್ನ ಬೇಯುದ ಬಡಿದ ಮಾಡ್ತಾನೆ ರೀ.
ಇದಕ್ಕೆ ನೀವು ಸಂಬಂಧಪಟ್ಟಂತ ನಿಮ್ಮ ಪಂಚಾಯತಿಗೆ ಮಾಹಿತಿ ಕೊಟ್ರಿ?
ನಾ ಇಲ್ಲ ಸರ್, ಕೊಟ್ಟದೀವು ನಿಮ್ಮ ಪಂಚಾಯತಿಗೆ ನಾವು ಬೋರ್ ಹೊಡ್ಸೇದಿವು, ಅವನಲ್ಲಿ ನೀವು ಕೆ ಅವ್ರಿಗೆ ಬೋರ್ ಹೊಡ್ಸೈತಿ ಅವ್ರನ್ನ ಕೇಳಿ ತುಂಬ್ಕೊರ್ತಾರೆ ಅವ್ರ.
ಪಂಚಾಯತಿ ಅವ್ರು ಅಂದ್ರೆ
ಅಂದ್ರೆ ಮನೆ ಬಾ ಮನೆ ಬಂದು ಕರ್ಸಿದೀವಿ ರೀ, ಬಂದಿರು. ಮತ್ತು ಅಲ್ಲಿ ಶೌಚಾಲಯ ಐತಿ, ಅದನ್ನ ತೆಗೆದ್ರ ಜಲಪಾತದ ತೆಕ ಶೌಚಾಲಯ ಐತಿ, ಅದನ್ನ ತೆಗೆದ್ರ ನಾನು ನೀರು ಕೊಡ್ತನು ಇಲ್ದ್ರ ಕೈಯಿಲ್ಲ ಅಂದಾನ್ರಿ ಅವ.
ಅದು ಯಾರ್ದು ಶೌಚಾಲಯ ಐತ್ರಿ?
ಶೌಚಾಲಯ ಬ್ಯಾರೆದವ್ರ ಮನಿ ರೀ ಅದು, ಅವ್ರ ಜಾಗದಾಗ ಕಟ್ಕೊಂಡಾರ್ರಿ ಅವ್ರು.
ಹ್ಞೂ. ಇಲ್ಲಿ ಹ್ಞೂ ಇಲ್ಲಿ ಸರ್ಕಾರದ ಶೌಚಾಲಯಗಳು ಒಂದೂ ಇಲ್ಲ ರೀ.
ಸರ್ಕಾರ ಶೌಚಾಲಯ ಇಲ್ರಿ ಇಲ್ಲಿ.
ಕರೆಂಟ್ದು ಏನು ಪ್ರಾಬ್ಲಮ್ ಐತ್ರಿ?
ಕರೆಂಟ್ದ್ರಿ ಸರ ಎಲ್ಲಿ ಬೇಕಾದಲ್ರಿ ಎಲ್ಲ ಲಯ ವಯರ್ಗಳು ಎಲ್ಲ ಜೋತ್ ಬಿದ್ದಾವ್ರಿ. ಮತ್ತು ಯಾವ ಎರಡು ಸಲ ಹರಿದು ಬಿದ್ದೈತ್ರಿ ಮೇಲ್ ಲೈನ್ ಸರ. ಹರಿದು ಬಿದ್ರ ರೀ ಅಲ್ಲಿ ಹಾವುಗಳು ರೀ, ಒಂದು ನಾಯಿ ಸತ್ತಾವ್ರಿ. ಮತ್ತಿಲ್ಲ ಲೈನ್ದು ಭಾಳ ಪ್ರಾಬ್ಲಮ್ ಐತ್ರಿ ಎಲ್ಲೆಲ್ಲ ರೀ.
ಒಂದು
ನಾಯಿಗಳ ಸತ್ತೂರು ಸರ. ಮತ್ತು ಅದು ಹರಿದು ಮಂದಿ ಮನೆ ಮ್ಯಾಲೆ ಬಿತ್ತು, ಮಂದಿ ಮ್ಯಾಲೆ ಬಿತ್ತು, ಅದು ಯಾರು ಜವಾಬ್ದಾರಿ ರೀ? ಹಾಂ, ನಾವು ಸತ್ತ ಯಾರಿಗಾರ ಬಿದ್ದು ಎಲ್ಲ ಹೆಣ್ಮ ಹೆಣ್ಮಕ್ಳ ಗಂಡ್ಮಕ್ಳ ಮಂದಿ ಮೇಲೆ ಬಿದ್ದು ಸತ್ರ ಅದಕ್ಕೆ ಜವಾಬ್ದಾರಿ ಯಾರು ರೀ? ಗೋರ್ಮೆಂಟ್ದವ್ರು ಮಾಡ್ಬೇಕು, ಇವ್ರು ಪಂಚಾಯತಿಯವ್ರು ಮಾಡ್ಬೇಕ್ರಲ್ಲ ನಮ್ಗೆ ಸರ್.
ನಿಮ್ಮ ಹೆಸರೇನು ರೀ?
ನನ್ನ ಹೆಸ್ರು ಕಮಲವ್ರಿ, ಕಮಲವ್ವ ಉತ್ತಪ್ಪ ಗಾನ್ಗ್ಯಾರ ರೀ.
ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯರಾದ ರವಿ, ಕಾಲೋನಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಪತರಾಸಿನ ಶೆಡ್ಡು ಮಾತ್ರ ಕಾಣುತ್ತಿವೆ. ತಮ್ಮ ಸ್ವಂತ ಜಾಗ, ಆಧಾರ್, ರೇಷನ್ ಕಾರ್ಡ್ ಹೊಂದಿದ್ದರೂ ಇನ್ನೂವರೆಗೆ ಇವರಿಗೆ ಸರಿಯಾದ ಸೂರಿಲ್ಲ. ನೀರಿಗಾಗಿ ಕೊಡಗಳನ್ನು ಹಿಡಿದು ನಿಂತ ಈ ಕಾಲೋನಿಯ ಮಹಿಳೆಯರು. ಇದಿಷ್ಟೇ ಅಲ್ಲ, ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸುಮಾರು ಜಲಕುಂಭಗಳು ನಿರ್ಮಿಸಿದ್ದಾರೆ. ಆದರೆ ಈ ಕುಂಭಗಳಲ್ಲಿ ಎಷ್ಟೋ ವರ್ಷ ಕಳೆದರೂ ಒಂದು ಹನಿ ನೀರು ಮಾತ್ರ ಬಂದಿಲ್ಲ. ಪಂಚಾಯಿತಿಯಲ್ಲಿ ಬಿಲ್ಲನ್ನು ತೆಗೆದಿದ್ದಾರೆ ಎಂದು ಆರೋಪಿಸುತ್ತಾರೆ.
ಅವ್ರ ನಮ್ಮ ಆಯ್ರಿ.
ಹ್ಞೂ.
ಮತ್ತು ಇವರಿಗೆ ಆರಾಮಿಲ್ಲ ರೀ.
ಏನಾಗಿತ್ತು ಅವ್ರಿಗೆ?
ಇವ್ರದ ಮೊನ್ನೆ ಆಪ್ರೇಷನ್ ಆಗೈತೆ ರೀ. ಇವ್ರಿಗೆ ಆಧಾರ್ ಕಾರ್ಡ ಎಲ್ಲ ಅದಾವ, ರೇಷನ್ ಕಾರ್ಡ್ ರೀ. ಇವ್ರಿಗೆ ಸ್ವಂತ ಮನಿನೂ ಇಲ್ಲ ರೀ, ಟಾಯ್ಲೆಟ್ ಇಲ್ಲ ರೀ, ಏನೂ ಇಲ್ಲ ರೀ. ಈಗ ಅವ್ರಿಗೆ ಕಾಲು ಆಪ್ರೇಷನ್ ಆಗಂತಲೇ ರೀ ಅವ್ರು ಟಾಯ್ಲೆಟ ಇಲ್ಲೇ ರೀ ಹೊರಗೆ ಕುರ್ಚಿ ಮೇಲೆ ಕುಣ್ಸಿ ರೀ ಇದನ್ನು ಮಾಡ್ತಾರೆ ರೀ. ಮತ್ತು ಅವ್ರಿಗೇನು ಸೌಕರ್ಯ ಇಲ್ಲ ರೀ. ನಮ್ಮ ಪಂಚಾಯತಿಯಿಂದ ಏನು ಇದನ್ನ ಇಲ್ಲ ರೀ.
ಯಾವ ಪಂಚಾಯತಿ?
ಹಿಡ್ಕಲ್ ಗ್ರಾಮ ಪಂಚಾಯತಿ ರೀ.
ಏನಂತಾರೆ ಅಲ್ಲಿ ಕೇಳೋಣವ್ರ?
ಅವ್ರು ಕೇಳೋಣ ಏನತ್ತಾರೆ ರೀ, ಮತ್ತು ಮೆಂಬರ್ಗಳು ಅದಕ್ಕೆ ಏನು ಮಾಡ್ಬಿಡಿ ಸರು, ನಾವು ಬರಂತೆ ನೀವು ನಮ್ಮ ಪರ್ಮಿಷನ್ ಇಲ್ಲದೆ ಯಾಕೆ ಬರ್ತೀರಿ ಹಿಂಗೆ ಅನ್ನತ್ತಾರೆ ರೀ. ಇಲ್ಲಿ ಅವರು ಪ ಮೆಂಬರ್ಗಳು ಬರೋಣ ನನ್ನ ಪ ನನ್ನ ಪರ್ಮಿಷನ್ ಇಲ್ಲದೆ ನೀವು ಯಾಕೆ ಇಲ್ಲಿ ಬರ್ತೀರಿ?
ಹ್ಞೂ.
ಮತ್ತು ನಾವೆಲ್ಲ ಇದು ಅಷ್ಟೇ ಅಲ್ರಿ, ಮತ್ತು ಅವ್ರಿಗೆ ನೀರಿಂದು ಭಾಳ ತೊಂದರೆ ಐತ್ರಿ. ಕುಡಿಯಾಕ ನೀರಿಲ್ಲ ರೀ. ಅವ್ರು ಅವ್ರು ಅವ್ರ ಹೆಸರು
ಅವ್ರ ಹೆಸರು ಅವ್ರ ಹೆಸರೇನು?
ಇಲ್ಲಿ ಬರಬೇಡ ಅಂತ ಹೇಳೋರ ಹೆಸರೇನು?
ಸ ಅವ್ರ
ಇಲ್ಲಿ ಅಧಿಕಾರಿಗಳು ಬರಕತ್ತಂದ್ರೆ ಬರಬೇಡ ಅಂತ ಹೇಳೋರ ಹೆಸರೇನು?
ಮೆಂಬರ್ ರೀ
ಮೆಂಬರ್ ಹೆಸರೇನು ರೀ?
ಯಲ್ಲಪ್ಪ ಮಾರುತಿ ಸನಕ್ನವ್ರು ರೀ.
ಹ್ಞೂ. ಅವ್ರಿಲ್ಲಿ ಚ- ನಿಮ್ಮ ಯಾರಿಗೆ ಬರಬೇಡ?
ಸೆಕ್ರೆಟ್ರಿ ರೀ.
ಹ್ಞೂ.
ಅವ್ರು ವಿಸಿಟ್ ಬರ್ತಾರೆ ರೀ.
ಹ್ಞೂ.
ಅವ್ರಿಗೆ ಯಾಕೆ ಬಂದಾರ ರೀ, ಯಾಕೆ ಬರ್ತೀರಿ?
ಇಲ್ಲಿ ಬರಬೇಡ. ಹ್ಞೂ.
ಮತ್ತು ಕೆ ಬಿ ಅವ್ರು ಬಂದಿರಿ, ವಿಸಿಟ್ ಮಾಡ್ಕೋತೀರಿ.
ಹ್ಞೂ.
ಅವ್ರು ಹಿಂಗೆ ವಿಸಿಟ್ ಮಾಡ್ಕೋತಂದ್ರೆ ಮತ್ತೆ ಈ ಕಡೆ ಬರಂತಲೇ ರೀ. ಮತ್ತು ನೀವು ನಾ ಈ ಕಡೆ ಬಂದು ಮತ್ತೆ ಆ ಕಡೆ ಹಾಕೊಂಡ್ರತ್ತ ಅವ್ರು ಕೂಡ ಒಂದಿಟ್ಟು ಇದನ್ನ ಮಾಡಿದ್ರಿ ಎಲ್ಲ.
ಹ್ಞೂ.
ಇವ್ರಿಗೆ ರೀ ಒಳಗೆ ಒಂದು ಮೂರ್ನಾಲ್ಕು ವರ್ಷ ಆತ್ರಿ ಕಾಲು ಇದನ್ನಾಗ್ರಿ.
ಹ್ಞೂ.
ಆಯಿಗ್ರಿ ಒಂದು ಹತ್ತು ವರ್ಷ ಆತು ನೋಡ್ರಿ ಹಿಂಗದಾರ ರೀ.
ಈಗ ಹಿಂಗೆ ಆಗೈತೆ ಅಂತ ಯಾವ ಅಧಿಕಾರಿಗಳಿಗೆ ತಿಳಿಸಿರಿ ನೀವು?
ಅಧಿಕಾರಿಗಳು ತಿಳ್ಸಾಕೇನ್ರಿ, ಇಲ್ಲಿ ಗೊತ್ತಿದ್ದಾರೆ ಇವ್ರು. ಒಬ್ಬ ಮೆಂಬರ್ ಇದ್ರಿ, ಅವ್ನು ಏನಾರು ಕರ್ಕೊಂಡೋಗಿ ಏನಾರು ಮಾಡಿಸಿದ್ರಿ ಅಲ್ಗೊಂಡು ಸೊರನವ್ರಿ.
ಹ್ಞೂ.
ಮತ್ತು ಅವರೇ ಅವ್ರಿಗೆ ಅವ್ರವ್ರ ಮೆಂಬರ್ಗಳ್ರಿ ಈಗ ವಾರ್ಡ್ ವೈಸ್ ಇದನ್ನು ಅವ್ರು ಹಂಚ್ಕೊಂಡಾರತ್ತ ರೀ. ಸರ್ನವ್ರ ನೀವು ನೋಡ್ಕೊರಿ, ನಮ್ಮ ಮಂದಿದ್ ನಾ ನೋಡ್ಕೋತನು ಹಿಂಗತ್ತ ಯಾರತ್ರಿ ಇಸಿದವ್ರು ಇವ್ರು ನಮ್ಮ ಮೆಂಬರ್ ರೀ. ಅವ್ರು ಕೇಳಂತ್ಲೇ ರೀ ವಾರ್ಡ್ ಮೆಂಬರ್ ಅವ್ರನ್ನ ಕೇಳಂತ್ಲೇ ಏನನ್ನಾರ್ರಿ, ಇಲ್ಲ ನನ್ನ ಏನು ಕೆಲಸ ಮಾಡ್ಬಿಡು ಸರು ಹಿಂಗತ್ತಂದು ಅವ್ರು ಯಾರತ್ತಂದು ಅವ್ರು ನಮ್ಮ ಮುಂದೆ ಹೇಳತ್ತಾರ ರೀ.
ಆಯ್ತು ಈಗ ಈ
ಇವ್ರು ವ್ಯವಸ್ಥೆ ರೀ ಇಲ್ಲಿ ಅದಾರ ನೋಡ್ರಿ. ಇವ್ರು ನಮ್ಮ ಚಿಗೋರಿ ಇಬ್ರು ಅಕ್ಕ ತಂಗಿ ಅದಾರ್ರಿ. ಇವ ಒಬ್ರಿ.
ಅವ್ರಿಗೆ ಹುಡುಗರು ಏನಿದಾವು?
ಇವ್ರಿಗೆ ಹುಡುಗರು ಇಲ್ರಿ, ಹುಡುಗರು ಇಲ್ರಿ.
ಹ್ಞೂ.
ಅವ್ರ ಅವ್ರು ನಮ್ಮ ಚಿಗೋನ ಮಕ್ಕಳು ನೋಡ್ತಾರೆ ರೀ. ಇವು ಇಲ್ಲಿ ಅದ ನೋಡ್ರಿ, ಬರ್ರಿ.
ನೀವೇನಾಗ್ಬೇಕು ಅವ್ರಿಗೆ?
ನಾವು ನಮ್ಮ ಕಾಕ ಆಗ್ಬೇಕ್ರಿ ಅವ್ರು. ಅವು ನಮ್ಮ ಮಾಯ ಆಗ್ಬೇಕ್ರಿ ಸಂಬಂಧಿಕದ.
ತಮ್ಮ ಹೆಸರೇನು?
ನನ್ನ ಹೆಸರು ರವಿ ರೀ.
ಪೂರ.
ರವಿ ಭೀಮಪ್ಪ ನೋಡ್ರಿ.
ಇನ್ನು ವಯೋವೃದ್ಧ ಇಬ್ಬರು ದಂಪತಿಗಳು ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರ ಗೋಳು ನೋಡಿದರೆ ಎಂತವರ ಕರಳು ಚುರಕ್ಕ ಎನ್ನುತ್ತೆ. ಸ್ವಂತ ಜಾಗ ಇದ್ದರೂ ಇವರಿಗೆ ಮನೆ, ಶೌಚಾಲಯದ ಸೌಲಭ್ಯವಿಲ್ಲ. ಇವರು ಶೌಚಕ್ಕೆ ಹೋಗಬೇಕಾದರೆ ಎರಡು ಜನರು ಎತ್ತಿಕೊಂಡು ಹೋಗಬೇಕು. ಈ ಕಾಲೋನಿಯ ಪಂಚಾಯಿತಿ ಸದಸ್ಯರು ಇಲ್ಲಿ ಯಾವುದೇ ಕೆಲಸ ಮಾಡಿಲ್ಲ ಎಂದು ನಾವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಕೇಳಿದರೆ, ನಿಮ್ಮ ವಾರ್ಡಿನ ಸದಸ್ಯರು ನಮ್ಮ ವಾರ್ಡಿಗೆ ಬರುವುದಾದರೆ ನಮ್ಮನ್ನ ಕೇಳಿ ಬರಬೇಕು ಎಂದು ಅಧಿಕಾರಿಗೆ ಆವಾಜ್ ಹಾಕುತ್ತಾರಂತೆ. ಇಷ್ಟೆಲ್ಲ ಮಾಹಿತಿಯನ್ನು ದಾಸರ್ ಕಾಲೋನಿ ಸಾರ್ವಜನಿಕರು ನಮ್ಮ ಕೆಎಂಎಂ ಸುದ್ದಿ ವಾಹಿನಿಯ ಮುಂದೆ ಮಾತನಾಡಿದ್ದಾರೆ. Sanjeev Byakude, K M M Kannada, Raibag.